ಈಡೇರೋಕ್ಕೋಸ್ಕರ ಅವರನ್ನು ಕೂಡ ಈ ಒಂದು ಸರ್ಕಾರಿ ನೌಕರರೆಂದು ಕಡ್ಡಾಯವಾಗಿ ರಾಜ್ಯ ಸರ್ಕಾರ ಇಲ್ಲಿ ಪರಿಗಣಿಸಬೇಕು ಅನ್ನೋ ಮುಖಾಂತರವಾಗಿ ನಾನು ಕೂಡ ಇಲ್ಲಿ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತೇನೆ. ಅವರ ಸೇವೆ ನಿಜವಾಗಲೂ ಶ್ಲಾಘನೀಯ. ಒಂದು ಪದದಲ್ಲಿ ಹೇಳೋಕ್ಕಾಗಲ್ಲ ನಿಮ್ಮ ಸೇವೆಯನ್ನ. ಯಾಕಂತಂದ್ರೆ ಏನ್ ಹೇಳಿದ್ರು ಅದು ಅತಿಶಯೋಕ್ತಿ ಆಗುತ್ತೆ ಅಂತಂದ್ರೆ, ನೀವಿಲ್ಲದೆ ನಾವಿಲ್ಲ, ನೀವಿಲ್ಲದೆ ಈ ನಗರ ಇಲ್ಲ, ನೀವಿಲ್ಲದೆ ಈ ನಾಡು ಇಲ್ಲ. ಯಾಕಂದ್ರೆ ನಾಡು ಕಟ್ಟುವಲ್ಲಿ ನಿಜವಾಗಲೂ ಪ್ರಮುಖ ಪಾತ್ರ ಯಾವುದಂದ್ರೆ ಅದು ಕಾರ್ಮಿಕರ ಪಾತ್ರ. ಆ ಕಾರ್ಮಿಕರೊಳಗೆ ಪೌರ ಕಾರ್ಮಿಕರು ಈ ಪಾತ್ರ ಬಹಳ ದೊಡ್ಡದಿದೆ ಅಂತಂದು ಹೇಳಿ ಎಲ್ಲ ಈ ನೀರುಗಂಟೆ ಸಹಾಯಕರಾಗಿರ್ಬೋದು, ಅಥವಾ ದಿನಗೂಲಿ ಸ್ವಚ್ಛತೆಗಾರರಾಗಿರ್ಬೋದು, ಅಥವಾ ಗಾರ್ಡನರ್ ಆಗಿರ್ಬೋದು, ಸ್ಯಾನಿಟರಿ ಸೂಪರ್ವೈಸರ್, UGD ಸಹಾಯಕರಾಗಿರ್ಬೋದು, ಅವರೆಲ್ಲರ ಏನು ಕಾರ್ಯವನ್ನ ಈ ಸಂದರ್ಭದಲ್ಲಿ ನಾವು ಶ್ಲಾಘನೆ ಮಾಡಬೇಕಾಗತ್ತೆ. ಡಾಕ್ಟರ್ BR Ambedkar ಅವರು ನಿಜವಾದ ಆಶಯ ಈ ಯಾರು ತುಳಿತಕ್ಕೆ ಒಳಗಾಗಿದ್ದಾರೆ, ಯಾರು ಜೀವನವನ್ನ ಸಾಗಲು ಕಷ್ಟವಾಗಿದೆ ಅಂತವರು ಇತರರೊಂದಿಗೆ ಸರಿಸಮಾನವಾಗಿ ಬಾಳಬೇಕು ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ಭಾರತದ ಸಂವಿಧಾನವನ್ನ ಡಾಕ್ಟರ್ BR Ambedkar ಅವರು ಇಲ್ಲಿ ಜಾರಿಗೆ ತಂದ್ರು ಅಂತಂದೇಳಿ. ಅಂತ ಮಹಾನ್ ನಾಯಕರ ಡಾಕ್ಟರ್ BR Ambedkar ಅವರ ಆಶಯ ಎಲ್ಲಿ ಹೋಗ್ತಾ ಇದೆ? ತಮ್ಮದು ಎಲ್ಲದೂ ಕೂಡ ಪೇಮೆಂಟ್ ಜಾಸ್ತಿ ಮಾಡ್ಕೊಂತಾರೆ. ನೌಕರೆಲ್ಲ 1.5-2 ಲಕ್ಷ ಏನಿರುತ್ತೆ, ವರ್ಷ ವರ್ಷ 5 ವರ್ಷಕ್ಕೊಮ್ಮೆ ಅವ್ರು ಏನಾಗುತ್ತೆ ಅಂದ್ರೆ ಇನ್ಕ್ರೀಸ್ ಅಂದ್ರೆ ಅಮೌಂಟ್ ಹೆಚ್ಚು ಮಾಡ್ಕೊಂತಾರೆ. ಆದ್ರೆ ನಿಜವಾಗ್ಲೂ ದುಡ್ತಕ್ಕಂಥ ಈ ತಳಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರನ್ನ ಯಾಕೆ ಗಮನಿಸ್ತಾ ಇಲ್ಲ? ಯಾಕೆ ಅವರ ನೋವುಗಳು ಏನೋ ಅವ್ರಿಗೆ ಗೊತ್ತಾಗೋದಿಲ್ವಾ? ಅವರ ಭಾವನೆಗಳು ಗೊತ್ತಾಗೋದಿಲ್ವಾ? ಅನೇಕ ಜನ ನಿಜವಾಗ್ಲೂ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅನೇಕ ಜನ ಬಂದು ನಮ್ಮ ಕಾಯಂ ನೌಕರಿ ಮಾಡಿರ್ತಾರೆ. ಎಂತೆಂತ ಮುಖಂಡರ ಮನೆಗೆಲ್ಲ ಅಡ್ಡಾಡಿ ಬಂದಾರ. ನಾನು ಇಲ್ಲಿ ನೋಡ್ತಾ ಇದ್ದೆ, ಬಹಳ ಜನ ಮುಖಂಡರ ಮನೆಗೆ ಅಲ್ಲೆಲ್ಲ ಅಡ್ಡಾಡಿ ಬಂದಿದ್ದಾರೆ. ಆದ್ರೂ ಕೂಡ ಅವ್ರಿಗೆ ಯಾವುದೇ ರೀತಿಯಾದಂತ ನ್ಯಾಯ ಇಲ್ಲಿ ಸಿಕ್ಕಿಲ್ಲ. ಆದ ಕಾರಣ ಸರ್ಕಾರ ಏನ್ ಮಾಡ್ಬೇಕು, ಶೀಘ್ರಗತಿಯಲ್ಲಿ ಏನು ರಾಜ್ಯಾದ್ಯಂತ, ಇದು ಬರೀ ಮುಂಡರಗಿ ತಾಲೂಕು ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ರಾಜ್ಯಾಧ್ಯಕ್ಷರು ಹೊರತಕ್ಕಂತ ಈ ಒಂದು ಹೋರಾಟ ನಿಜವಾಗ್ಲೂ ಬಹಳ ಅರ್ಥಪೂರ್ಣವಾಗಿದೆ. ಅಂತ ಹೋರಾಟ ಯಶಸ್ವಿ ಆಗ್ಬೇಕು. ಇವರು ತಮಗಾಗಿ ಕೇಳ್ತಾ ಇಲ್ಲ, ಮುಂದಿನ ಜೀವನದ ಭದ್ರತೆಗಾಗಿ ತಮ್ಮ ಮಕ್ಕಳಿಗೆ ಒಂದು ಭದ್ರತೆಯನ್ನು ಒದಗಿಸಬೇಕು. ನಮ್ಮ ಮಕ್ಕಳಿಗೆ ಮುಂದಿನ ವ್ಯಾಸಂಗ ಆಗಿರ್ಬೋದು, ಅನೇಕ ನೋಡಿ ದುಬಾರಿ ವೆಚ್ಚ, ಏನೇ ತಗೊಂಡ್ರು ಕೂಡ ಇವತ್ತು ದುಬಾರಿ ವ್ಯವಸ್ಥೆ. ಆ ದುಬಾರಿ ಕಾಲದಲ್ಲಿ ಕಡಿಮೆ ಕೂಡ್ಕೊಂಡು ನಗರ ಯಾರು ಅಡ್ಡಾಡದ ಪರಿಸ್ಥಿತಿಯೊಳಗೆ ಬರುತ್ತೆ. ಅದಕ್ಕೆ ಶೀಘ್ರ ಏನು ಅನಿರ್ದಿಷ್ಟಾವಧಿ ಏನಿದನ್ನ ನಾವು ಅಂತೀವಿ, ಹೋರಾಟ ಅಂತೀವಿ, ಆ ಹೋರಾಟಕ್ಕೆ ಇನ್ನೂ ಹೆಚ್ಚು ಸಮಯ ಕೊಡಬೇಡ್ರಿ. ಇದ್ರೊಳಗನೆ ಏನು ಸರ್ಕಾರಿ ನೌಕರಿ ಎಂದು ಎಲ್ಲ ಪೌರ ಕಾರ್ಮಿಕರನ್ನು, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕರನ್ನು ಕೂಡ ಸರ್ಕಾರಿ ನೌಕರಿ ಎಂದು ಪರಿಗಣಿಸಿ ಅವ್ರಿಗೆ ಆದಂತ ಒಂದು ನ್ಯಾಯವನ್ನ ಒದಗಿಸಿಕೊಡ್ಬೇಕು. ನಿಜವಾಗ್ಲೂ ಇಲ್ಲಿ ಇಬ್ಬರು ಮಹಾನ್ ವ್ಯಕ್ತಿಗಳಿದ್ದಾರೆ, ಡಾಕ್ಟರ್ BR Ambedkar ಆಗಿರ್ಬೋದು, ಗಾಂಧೀಜಿ ಆಗಿರ್ಬೋದು, ಆ ಇಬ್ಬರು ಮಹಾನ್ ವ್ಯಕ್ತಿಗಳ ಆಶಯ ಈ ಪೌರ ಕಾರ್ಮಿಕರನ್ನ ನೌಕರನ್ನಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಹಾಗೆ ಆ ಇಬ್ಬರು ಮಹಾನ್ ನಾಯಕರ ಆಶಯನ್ನ ಸರ್ಕಾರ ಈಡೇರಿಸಬೇಕು. ನಿಜವಾಗ್ಲೂ ನೀವು ಪೌರ ಕಾರ್ಮಿಕರ ಗೌರವ ಕೊಡೋದೈತಪ್ಪ ಅಂದ್ರೆ ಅವರನ್ನ ಸರ್ಕಾರಿ ನೌಕರೆಂದು ಪರಿಗಣಿಸಿ ಅವರ ಜೀವನಕ್ಕೆ, ಅವರ ಕುಟುಂಬಕ್ಕೆ ಒಂದು ಆಸರೆ ಆಗ್ಬೇಕಂತ ಮುಖಾಂತರ ಈ ಮೂಲಕ ನಾನು ಕೂಡ ಆಗ್ರಹಿಸಿ, ನಿಜವಾಗ್ಲೂ ಈ ಹೋರಾಟ ಯಶಸ್ವಿಯಾಗ್ಲಿ. ಈ ಹೋರಾಟ ರಾಜ್ಯ ಮುಖ್ಯಮಂತ್ರಿಗಳಿಗೆ, ಸಚಿವರಿಗೆ, ಅವರಿಗೆ ಮನ ಮುಟ್ಲಿ, ಶೀಘ್ರಗತಿಯಲ್ಲಿ ನಿಮ್ಮೆಲ್ಲ ಬೇಡಿಕೆಗಳು ಈಡೇರಲಿ. ನಿಮ್ ಜೊತೆ ನಾವಷ್ಟೇ ಅಲ್ಲ, ಮುಂಡ್ರಿಗೆಯ ಎಲ್ಲ ಜನತೆ ನಿಮ್ಮ ಪೌರ ಕಾರ್ಮಿಕರ ಬೆನ್ನೆಲುಬಾಗಿ ನಾವು ಕೂಡ ಇರ್ತೀವಿ ಅಂತ ಕೂಡ ಹೇಳ್ತಾ ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿ, ನಾನು ನಿನ್ನೆ ಬರಬೇಕಾಗಿತ್ತು, ಕೆಲವು ನಮ್ಮ ಸಂಬಂಧಿಕರು ತೀರ್ಕೊಂಡಿದ್ರಿಂದ ನಾವು ಅಲ್ಲಿ ಹೋದ್ವಿ. ಹಂಗಾಗಿ ಈ ಹೋರಾಟ ಯಶಸ್ವಿಯಾಗ್ಲಿ, ಈ ಹೋರಾಟ ಇನ್ನೂ ಅರ್ಥಪೂರ್ಣವಾಗಿ ಆಗ್ಲಿ ಅಂತ ಕೂಡ ಹೇಳ್ತಾ ಇಲ್ಲಿ ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಯಾವತ್ತು ಮುಗಿಸ್ತೀನಿ. ಜೈ ಹಿಂದ್. ನಿರ್ದಿಷ್ಟವಾದಂತ ಮುಂದಿನ ಗುರಿ, ನನ್ನ ಜೀವನ ಹೀಗಿರುತ್ತೆ, ವಿದ್ಯಾಭ್ಯಾಸ ಚೆನ್ನಾಗಿ ಆಗುತ್ತೆ, ನಾನು ಕೂಡ ಎಲ್ಲರಂತೆ ಪೌರ ಕಾರ್ಮಿಕರು ಜೀವನವನ್ನ ನಡೆಸ್ತಾ ಇರ್ತಾರೆ. ಕೇವಲ 2,500 ರೂಪಾಯಿ, 5,000 ರೂಪಾಯಿ, 8,000 ರೂಪಾಯಿ ಹೀಗೆ ಅವರು ಬದುಕ್ತಾ ಇರ್ತಾರೆ. ಆದ್ರೆ ಅವ್ರಿಗೆ ಆದಂತ ಒಂದು ಜೀವನಕ್ಕಾದಂತ ಭದ್ರತೆ ಇಲ್ಲ. ನಮ್ಮನ್ನ ಕಾಯಂಗೊಳಿಸ್ತಾರೋ ಇಲ್ಲ ಗೊತ್ತಿಲ್ಲ, ಯಾವಾಗ ನಮ್ಮನ್ನ ತೆಗಿತಾರೋ, ಯಾವಾಗ ನಮ್ಮನ್ನ ಕರ್ಕೊಂತಾರೋ ಅನ್ನೋ ಒಂದು ಏನು ತೊಗಾರ.